ನಗರದ ಆಯುಷ್ ಕ್ಲಿನಿಕ್ನಲ್ಲಿ ಎನ್ಐಎಂಎ ಶಿವಮೊಗ್ಗ ಘಟಕ ಜೆಸಿ ಚಿರಂತನ ಶಿವಮೊಗ್ಗ ಪ್ರತಿಷ್ಠಿತ ವೈದ್ಯರತ್ನಂ ಕಂಪನಿಯ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. Doctor Nagaraj, doctor Mallikarjun, doctor Vasudev Prasad ಮತ್ತು ಜೆಸಿಎಚ್ ಚಿರಂತನದ ಪದಾಧಿಕಾರಿಗಳು ನಡೆಸಿಕೊಟ್ರು. ಸಂಜೆ ಆರು ಗಂಟೆಯಿಂದ ವೈದ್ಯಕೀಯ ವಿಜ್ಞಾನ ಗೋಷ್ಠಿ ನಡೆಯಿತು. ಸಂಸದ ರಾಘವೇಂದ್ರ ಆಯುರ್ವೇದಕ್ಕೆ ಬೇಕಾಗುವ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡಲು ಒಪ್ಪಿಗೆ ಸೂಚಿಸಿದರು. ಅಲ್ಲದೆ ರಾಷ್ಟ್ರೀಯ ಆಯುರ್ವೇದ ವೈದ್ಯಕೀಯ ಕಾಲೇಜನ್ನು ತೆಗೆಯುವುದರ ಬಗ್ಗೆ ಪ್ರಸ್ತಾಪಿಸಿ ಬರುವ ದಿನಗಳಲ್ಲಿ ಅದರ ಬಗ್ಗೆ ಜಾಗೃತಿ ವಹಿಸಿ ಮಲೆನಾಡಿನ ಭಾಗಗಳಿಗೆ ತರೋದಾಗಿ ಆಶ್ವಾಸನೆ ನೀಡಿದರು.